ವೀಕ್ಷಕರೇ ನಮಸ್ತೆ. ಈಗ ನೋಡ್ತಾ ಇದ್ದೀರಲ್ಲ ಈ ನಾಯಿ, ಇದ್ರ ವಿಡಿಯೋ ಆಲ್ರೆಡಿ ನಾನು fifteen to twenty days back ನಾನು ಆಲ್ರೆಡಿ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೆ. ಈಗ ಇದ್ರ ಪರಿಸ್ಥಿತಿ ತೀರಾ ಹದಗೆಟ್ಟಿದೆ. ಇವಾಗ ಏನಂದರೆ ಅದ್ರ ಕುತ್ತಿಗೆಯಲ್ಲಿರೋ ಚರ್ಮ ಎಲ್ಲ ಕಿತ್ತೋಗಿದೆ. ಹಂಗೆ ಅದು ಡಬ್ಬದ ಪೀಸ್ಗಳು, ಪ್ಲಾಸ್ಟಿಕ್ ಪ್ಲಿ ಪೀಸ್ಗಳು ಕುತ್ತಿಗೆಗೆ ಸಿಗಾಕೊಂಡಿದೆ, ರಕ್ತ ಬರ್ತಾ ಇದೆ. ಮತ್ತು ಅಲ್ಲಿ ಇನ್ನೊಂದು ಸ್ವಲ್ಪ ದಿವಸ ಆದರೆ ಹುಳ ಆಗೋ ಚಾನ್ಸಸ್ ಸಹ ಇದೆ. ನಾನು ತುಂಬ ಜನಕ್ಕೆ ರೆಸ್ಕ್ಯೂ ಟೀಮವರಿಗಾಗಲಿ ಹಾಗೆ ಮುನ್ಸಿಪಾಲ್ಟಿಯವ್ರಿಗಾಗಲಿ ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿದೆ, ಯಾರೂ ಸಹ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಇನ್ನೂ ಮೇಲೋಗಿ ಮುನ್ಸಿಪಾಲ್ಟಿಯವ್ರು ನನ್ನ ನಂಬರೇ ಬ್ಲಾಕಿಗೆ ಹಾಕ್ಕೊಂಡಿದ್ದಾರೆ, ಕರಿತೀನಿ ಅಂತ. ಇನ್ನು ರೆಸ್ಕ್ಯೂ ಟೀಮ್ನವರು ಇಲ್ಲಿ shimogaದಲ್ಲಿ ಇರೋವಂಥವ್ರು ಒಂದೇ ಟೀಮ್, ಅವ್ರ ಹೆಸರು ಹೇಳಂಗಿಲ್ಲ, ಅವರು ಸಹ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಒಂದು ದಿವಸ ಬರ್ತೀನಿ ಅಂತ ಅಂದರು, ಇನ್ನೊಂದು ದಿವಸ ನನಗೆ ಫೋನೇ ರಿಸೀವ್ ಮಾಡ್ತಾಯಿಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ. ಈಗ ಯಾರಾದರೂ ರೆಸ್ಕ್ಯೂ ಮಾಡುವಂಥವ್ರು, ಈಗ ಅವ್ರು ಬಿಟ್ಬಿಡಿ, ಅವರು ಮುನ್ಸಿಪಾಲ್ಟಿಯವರು ಬರ್ತಾಯಿಲ್ಲ, ಈ ಪ್ರೈವೇಟ್ ರೆಸ್ಕ್ಯೂ ಟೀಮ್ನವರು ಬಂದಿಲ್ಲ. ಯಾರಾದರೂ, ಇದು ನಾಯಿ ಬಂದು shimogaದಲ್ಲಿರುವಂಥದ್ದು, ಯಾರಾದರೂ shimoga Bhadravati ಸುತ್ತಮುತ್ತ ಇರೋವಂಥವ್ರು, ಇದನ್ನು ರೆಸ್ಕ್ಯೂ ಮಾಡುವಂಥವ್ರು ದಯವಿಟ್ಟು ಬಂದು ಇದನ್ನು ಒಂಚೂರು ರೆಸ್ಕ್ಯೂ ಮಾಡಿಕೊಡಿ. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ಗಾಗಿರ್ಬೋದು ಅಥವಾ ಸೇಮ್ ಇನ್ಸ್ಟಾಗ್ರಾಮ್ ಅಕೌಂಟ್ಗಾಗಿರ್ಬೋದು ಮೆಸೇಜ್ ಮಾಡಿ, ಇಲ್ಲ ಅಂತಂದರೆ ಕಾಮೆಂಟ್ ಹಾಕಿ ನಿಮ್ಮ ನಂಬರ್ನ ನಾನೇ ಕಾಂಟ್ಯಾಕ್ಟ್ ಮಾಡ್ತೀನಿ. ಇದು ನನ್ನ ಕೈಗೆ ಸಿಗ್ತಾ ಇಲ್ಲ. ನಾನು ತುಂಬ ಊಟ ಹಾಕಿ ಇದನ್ನು ಪ್ರೀತಿಯಿಂದ ಮಾತಾಡಿಸಿ ಅದನ್ನು ಬಿಡಿಸೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಅದು ಹೊಂದ್ಕೋತಾ ಇಲ್ಲ. ಅದಕ್ಕೆ ನಂಬಿಕೆ ಇಲ್ಲ, ಯಾಕಂದರೆ ಅದ್ರ ಕುತ್ತಿಗೆಗೆ ಆ ಥರ ಸಿಗಾಕೊಂಡಿರೋದ್ರಿಂದ ನಾವೇನೋ ತೊಂದರೆ ಮಾಡ್ತೀವಿ ಅಂತ ದೂರ ಓಡ್ತಾ ಇದೆ. ಅದನ್ನು ಬಲೆಯಲ್ಲಿ ಅಂದರೆ ಅದನ್ನು ಏನು ಪ್ರಾಕ್ಟೀಸ್ ಇಡ ಇರತ್ತಲ್ಲ, ಬೀದಿ ನಾಯಿಗಳನ್ನು ಹಿಡಿಯುವಂತಹ ಪ್ರಾಕ್ಟೀಸ್ ಇರತ್ತಲ್ಲ, ಅವರು ಇದನ್ನು ಹಿಡ್ದು ಆ ಕುತ್ತಿಗೆಲಿರುವಂಥದ್ದನ್ನು ಬಿಚ್ಚಬೇಕು ಅಥವಾ ಕಟ್ ಮಾಡಬೇಕು. ಇದ್ರ ತಾಯಿ ನಾಯಿ ಆಗಿರೋದ್ರಿಂದ ಇದು ತುಂಬ ನೋವನ್ನು ಅನುಭವಿಸ್ತಾ ಇದೆ. ಪಾಪ ಇದ್ರ ಮರಿಗಳು ಎಲ್ಲಿದಾವೋ ಏನೋ, ಒಟ್ಟಿನಲ್ಲಿ ಅಲ್ಲೇ ಎಲ್ಲೋ ಸುತ್ತಮುತ್ತ ಮರಿ ಹಾಕಿದೆ ಅದು. ಅದು ಪಾಪ ಮೊದಲಿನಂಗೆ ಊಟನೂ ಮಾಡ್ತಾಯಿಲ್ಲ. ಮೊದಲೆಲ್ಲ ಹೋಗಿ ಅನ್ನ ಬಿಸ್ಕೆಟ್ ಹಾಕಿದ್ರೆ ಓಡ್ ಬಂದು ತಿಂದ್ಬಿಡೋದು. ಇವಾಗ ಅದಕ್ಕೆ ಪೇಯ್ನ್ ಆಗ್ತಾಯಿದೆ, ಕುತ್ತಿಗೆ ನೋವ್ತಾ ಇದೆ, ಅದಕ್ಕೆ ತಿನ್ನೋಕ್ಕಾಗ್ತಾಯಿಲ್ಲ. ಯಾರಾದರೂ ನೋಡ್ದಂಥವ್ರು ದಯವಿಟ್ಟು ಇದನ್ನು ರೆಸ್ಕ್ಯೂ ಮಾಡೋಕ್ಕೆ ವ್ಯವಸ್ಥೆ ಮಾಡಿ, ಅಥವಾ ಮಾಡೋ ಅಂಥವ್ರಿಗಾದರೂ ಈ ಒಂದು ವಿಡಿಯೋನ ಫಾರ್ವರ್ಡ್ ಮಾಡಿ, ಈ ಜೀವಕ್ಕೆ ಬೆಲೆ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿ. ಧನ್ಯವಾದಗಳು. ಯಾರಿಗೆಲ್ಲ ಈ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಆದಷ್ಟು ಫಾರ್ವರ್ಡ್ ಮಾಡಿ, ನೋಡ್ದಂಥವ್ರು ಇದನ್ನು ಬಂದು ರೆಸ್ಕ್ಯೂ ಮಾಡಲಿ. ಧನ್ಯವಾದಗಳು.